ಹಲೋ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಒಂದೊಳ್ಳೆ ಆಯಿಲ್ ಮಸಾಜ್ ತೋರಿಸ್ತಾ ಇದ್ದೀನಿ. ಅಂದರೆ ನಾವು ರಾತ್ರಿ ಮಲ್ಕೋಬೇಕಾದ್ರೆ ಇದೊಂದು ಆಯಿಲ್ ಹಚ್ಕೊಂಡು ಮಲ್ಕೊಂಡ್ರೆ ಸಾಕು, ನಮ್ಮ ಮುಖದಲ್ಲಿರುವಂತಹ pimple mark, pigmentation, hyper pigmentation, sun tan, sun burn, open pores, dark circles ಮತ್ತು ತುಟಿ ಸುತ್ತ ಕಪ್ಪಾಗಿದ್ರೆ ಅದೆಲ್ಲ ಹೋಗುತ್ತೆ. ಟ್ರಸ್ಟ್ ಮೀ, ನೀವು ರಾತ್ರಿ ಮಲ್ಕೋಬೇಕಾದ್ರೆ ಇದೊಂದು ಆಯಿಲ್ ಹಚ್ಕೊಂಡು ಮಲ್ಕೊಂಡು ಎದ್ದು ವಾಶ್ ಮಾಡಿಕೊಂಡ್ರೆ ಮುಗೀತು. ಸೊ ಇತ್ತೀಚೆಗಂತೂ ತುಂಬ ಜನಕ್ಕೆ ಪಿಂಪಲ್ಸ್ ಆಗಿರ್ಬೋದು, ಪಿಂಪಲ್ ಮಾರ್ಕ್ ತುಂಬ ಜನಕ್ಕೆ ಆಗಿರುತ್ತೆ. ಆ್ಯಂಡ್ ಇವತ್ತು ನಾನೇನು ತೋರಿಸ್ತಿದ್ದೀನಲ್ವ, ಅದು ಎಲ್ಲ ಸ್ಕಿನ್ಗೂ, all skin type, normal skin, dry skin, sensitive ಯಾರಾದರೂ ಯೂಸ್ ಮಾಡ್ಬೋದು. ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ತುಟಿ ಸುತ್ತ ಕಪ್ಪಾಗಿರ್ಬೋದು, ಆ್ಯಂಡ್ ರಿಂಕಲ್ಸ್ ಆಗಿರ್ಬೋದು, ಫೈನ್ ಲೈನ್ಸ್ ಆಗಿರ್ಬೋದು, ಆ್ಯಂಟಿ ಏಜಿಂಗ್ ಅಂತಲೇ ಅನ್ಬೋದು. ಓಕೆ, ಟೋಟಲಾಗಿ. ಆ್ಯಂಡ್ ಈ ಥರ ಬಂಗ್ ಆಗಿರ್ಬೋದು, ಅಂದರೆ ತುಂಬಾ ಲೈಟ್ ಬಂಗ್ ಆಗಿದ್ರೂ ಅಷ್ಟೇ, ಈ ಥರ ಓಪನ್ ಪೋರ್ಸ್ ಆಗಿದ್ದರೆ, ಆಮೇಲೆ ತುಂಬ ಸನ್ ಬರ್ನ್ ಆಗಿರುತ್ತಲ್ಲ ನಮ್ಮ ಫೇಸು ರೆಡ್ ಆಗಿರುತ್ತಲ್ವ ಬಿಸಿಲಿಗೆ ಹೋಗಿ, ಅದಾಗಿರ್ಬೋದು. ಆಮೇಲೆ ಸಿಂಪಲ್ ಲೈಟ್ ಪಿಗ್ಮೆಂಟೇಷನ್ ಆಗಿರ್ಬೋದು ಗಾಯ್ಸ್. ಇದೆಲ್ಲ ಪ್ರಾಬ್ಲಮ್ಗೆ ಇದೊಂದೇ ಆಯಿಲ್ ಮಸಾಜ್ ಮಾಡ್ಕೊಂಡು ಮಲ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಸ್ಕಿನ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ನಮಗೆ ಏನೂ ಪ್ರಾಬ್ಲಮ್ಸ್ ಇಲ್ಲ ಅನ್ನೋರು ಕೂಡ ನೀವು ಇದನ್ನು ಅಪ್ಲೈ ಮಾಡಿ, ಯಾಕೆಂದರೆ ನಿಮ್ಗೆ ಇನ್ನೂ ಕಾಂತಿ ಹೆಚ್ಚಿಸೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ನಾನು ಆಗಲೇ ಹೇಳ್ದಂಗೆ ಸನ್ ಬರ್ನ್ ಆಗಿರ್ಬೋದು ಎಲ್ಲ ಹೋಗುತ್ತೆ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವಿನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ನೋಡಿ. ಆಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೀವೇ ನೋಡ್ಬೋದು, ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಅವರ ಅಭಿಪ್ರಾಯ ಕೂಡ ತಿಳಿಸಿ, ನಿಮ್ಮ ಅಭಿಪ್ರಾಯ, ಓಕೆನಾ? ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಈ ಥರ ಒಂದು ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಪ್ಲೀಸ್, ಓಕೆನಾ? ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ರಾತ್ರಿ ಮಲ್ಕೋಬೇಕಾದ್ರೆ ಹೇಗೂ ನಾವು ಎಲ್ಲ ಕೆಲಸ ಮುಗಿಸಿ ಈ ರೀತಿ ನಾನು ಯಾವ ಎಣ್ಣೆ ತೋರಿಸ್ತೀನಿ ಆ ಎಣ್ಣೆ ಹಚ್ಕೊಂಡು ಮಲ್ಕೊಂಡ್ರೆ ಮುಗೀತು. ಆ್ಯಂಡ್ ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ, ಫಸ್ಟೇ ಹೇಳ್ಬಿಡ್ತೀನಿ. ಇದು ಯಾವ ಏಜವ್ರು ಬೇಕಾದರೂ ಯೂಸ್ ಮಾಡ್ಬೋದು, ಇದೇ ಏಜವರು, ಚಿಕ್ಕೋರು ಕೂಡ ಯೂಸ್ ಮಾಡ್ಬೋದು. ಅಂದರೆ ನನ್ನ ಮಗಳಿಗೂ ನಾನು ಇದನ್ನು ಹಚ್ತಿರ್ತೀನಿ ಒಂದೊಂದು ಸಲ. ಅವಳೊಂದು ಸ್ವಲ್ಪ ಟ್ಯಾನ್ ಆದಂಗೆ ಆದರೆ, ಆ ಥರ ಆದಾಗ ಪಾಪಗೂ ಕೂಡ ಹಚ್ತಿರ್ತೀನಿ. ಆ್ಯಂಡ್ ಇದೊಂಥರ ಫೇಸ್ ಸಿರಮ್ ಆಗಿ ಕೂಡ ವರ್ಕ್ ಮಾಡುತ್ತೆ, ಒಳ್ಳೆ ಮಾಯ್ಶ್ಚರೈಸ್ ಕೂಡ ಆಗುತ್ತೆ, ನರಿಷ್ಮೆಂಟ್ ಕೂಡ ಸಿಗುತ್ತೆ. ಹಾಗಾದರೆ ಅದು ಯಾವುದು ಬನ್ನಿ ಈಗ ನಿಮಗೆ ಕ್ವಿಕ್ಕಾಗಿ ತೋರಿಸ್ತೀನಿ ಫ್ರೆಂಡ್ಸ್. ಅದು ಯಾವುದು ಅಲ್ಲ, ಬಾದಾಮಿ ಎಣ್ಣೆ. ಎಸ್ ಫ್ರೆಂಡ್ಸ್, ಬಾದಾಮಿ ಎಣ್ಣೆಯಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಮತ್ತು ತುಂಬ ಅಂದರೆ ತುಂಬಾ ಒಳ್ಳೊಳ್ಳೆ ಫ್ರ್ಯಾಗ್ರೆನ್ಸ್ ಎಲ್ಲ ಇರೋದ್ರಿಂದ ನಮ್ಮ ಫೇಸ್ಗೆ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ. Pimple mark, pigmentation, hyper pigmentation ಹೋಗುತ್ತೆ, ಮಾಯ್ಶ್ಚರೈಸ್ ಆಗುತ್ತೆ, ನರಿಷ್ಮೆಂಟ್ ಸಿಗುತ್ತೆ, ನೈಸ್ ಆಗುತ್ತೆ. ಡೆಫಿನೆಟ್ಲಿ ರಾತ್ರಿ ಮಲಗಬೇಕಾರೆ ಇದೊಂದು ನಾಲ್ಕು ಹನಿ ಹಾಕ್ಕೊಂಡು ಫೇಸ್ ಫುಲ್ಲು ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್? ಏನಂದರೆ ಇದನ್ನು ಒಂದು 4 ಹನಿ ಹಾಕ್ಕೊಂಡು ನೀವು ಮಸಾಜ್ ಮಾಡ್ಕೊಂಡು ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ತಣ್ಣೀರು ಅಥವಾ ಬಿಸಿನೀರಲ್ಲಿ ವಾಶ್ ಮಾಡ್ಕೊಳ್ಳಿ. ನಿಮಗೆ ಖಂಡಿತವಾಗ್ಲೂ ಒಂದು ತಿಂಗಳಲ್ಲೇ ಗೊತ್ತಾಗುತ್ತೆ ರಿಸಲ್ಟು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೀವು ಆಲ್ರೆಡಿ ಇದನ್ನು ಯೂಸ್ ಮಾಡ್ತಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. Thank you, bye, love you.